ಒಂದ ಸೇಬು ಹಣ್ಣಾಗ ಇಬ್ರು
ಅಪ್ಪಿ, ಸೇಬು ತಿಂದ ತಿನ್ನುವ ಲೆಕ್ಕ, ಬಾಳೆಹಣ್ಣು ತಿನ್ಬೇಡ. ಅಲ್ಲ, ಒಂದ ಕಪ್ನೆ ಚಾ ಕುಡಿತೀರಿ, ಒಂದ ಹಾಸಿಗೆ ಮಕ್ಕೋತೀರಿ.
ಕುಡಿತೀವಿ. ಹೌದು, ಒಂದ್
ಮುಂಗಾರು ಮಳೆ ಗಣೇಶ್ ಹೆಂಗ್ ಬೀಳ್ತಾನಲ್ಲ ಆ ತರ ನೀನು ಮಲ್ಕೋ.
ಅಲ್ಲ, ನಿಮ್ಮ ಅಕ್ಕ ಎಡಗಾಲ ಇರೋದಿಲ್ರಿ, ನಿಮ್ಮ ಅಕ್ಕನ ಬಲಗಾಲ ನಾನು ಕಾಲ ಸಿಕ್ಕಿತ್ತು ಮೊದಲ ನಾಲ್ ಅದಾವ ಇದ್ರಾಗ.
ಅದೆಲ್ಲ ಇಲ್ಲ. ಈಗ ನೋಡ, ಈಗ ಒಂದ್ ಚಾಲೆಂಜ್ ನೀವು ಗಂಡು ಮಕ್ಳು.
ಹಾ.
ಮುಂಗಾರು ಮಳೆ ಒಳಗೆ ಗಣೇಶ ಮಕ್ಕೊಂಡಿರ್ತಾಳ, ಪೂಜಾ ಗಾಂಧಿ ಕಾಲಿಡ್ತಾಳ, ಹಂಗ ನಾ ಹಿಡಾಕ್ಯ ನಾ ಹಿಡಾಕ್ಯ. ಹಾ
ಏ ಬಾಯ್ಲಿ, ನೀ ಯಾರ?
ಹಾ, ಜೂನಿಯರ್ ಪೂಜಾ ಗಾಂಧಿ.
ಅವ್ರ ಅವ್ವಾಗಿನಿ. ಆ ಪೂಜಾ ಗಾಂಧಿ ಅಂತೀವ್ ನಾವು.
ನಾ ನಾ ಕಾಲಿಡಾಕ್ಯ.
ಅವಿ ಬ್ಯಾಡ, ಅಲ್ಲಿ ಅಲ್ಲಿ ಗಣೇಶ್ ಬಂತಡಿ. ಅಧ್ಯಕ್ಷ ನೀವು ಮಾತಾಡ್ರಿ ನೀವು. ಇಲ್ಲ, ಅವ್ರು ಹುಸ್ ಅಂದ್ರ ಅದಕ್ಕೆ ಅವ್ರ ಏನಾರ ಕಾಲು ಹಿಡಿಸ್ಕೊಳೋ ಸಿಚುವೇಶನ್ ಆಗದ್ರನಂತ.
ಹಾ ಹ್ಞೂ ಹೇಳಿ ಈಗ ಮುಂದೆ ಹೇಳ.
ಏ ಮುಂದ್ ಆದ್ರೂ ಭಾಳ ಚಂದ ಕಾಣತಿ ಬಿಡಿ ಅವತ್ತು.
ಕರೆ ಏ ಏ ಚಂದದಿನಿಲ್ಲ, ಏ ಕರೆಕ್ಟ್ ಹೇಳ್ರಿ. ಏ ಚಂದದಿನಿಲ್ಲ ಅಧ್ಯಕ್ಷ. ಹಾ ನೋಡ,
ಹೆಂಗದಳ? ಯಾರು ಚಂದ ಅದಿನ ಅಂತಾರೆ ನೀವು ಒಟ್ರು ಬರಿಗಟ್ರ ನೋಡಿ ನೀವು.
ಹಾಯ್ ತಡಿ. ಏ ಚಂದ ಇದ್ದ ಚಂದ ಐತೆ ಅಂತ ಹೊಗಳಕ್ ಏನ್ ತಪ್ಪೈತಿ? ಹಾ ಅದಕ್ಕೆ ಹಾ ಹಾ ಹೇಳ.
ಅವ್ನು ನೀ ಹೆಂಗದಿ ಗೊತ್ತನ? ಇಲ್ಲೆಲ್ಲಿ ಯಾವ ಹೊಸ ಮನಿನ ಕಾಣೋಲು.
ಯಾಕ?
ಅಲ್ಲೈತ್ ನೋಡು, ಆ ಹೊಸ ಮನೆ ಮ್ಯಾಗ ಇಟ್ರ ನೋಡಿ ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗಿ ನೀನ್ ಅವನಿ.
ನಾ ನಮ್ಮ ಅಪ್ಪನ ಮನೆಗೆ ಕೂಳ್ ತಿಂದೀನಿ. ಹಾ
ಅವಿ ನೀ ನಿಮ್ಮ ಅಪ್ಪನ ಮನೆ ಕೂಳ್ತೀನಿ ಹಿಂಗ ಆಗಿಲ್ಲ ನೀ, ಬ್ಯಾರೆ ಏನ ಆಗೈತಿ ಅದಕ್ಕೆ ಅದ್ಲ.
ಹಾ ಅವಿ ಹೇಳ, ನಾ ಸ್ವರ್ಗಿನಂತ ಹೇಳು.
ಅಲ್ಲ,
ಅಲ್ಲ, ಹಿಂಗೆಂದೆ ನಮ್ಮ ಅಕ್ಕಗ್ ಸೊರ್ಗ್ಸಕತ್ತೀನಿ ನೀನ.
ಆ ನಿಮ್ಮ ನೀವ್ ಏನ ಮಾಡಿದ್ರು ಹಂಚ್ಕೊಂಡ ಮಾಡ್ತೀರಿ ನೀವು?
ಎಟ್ ಸೊರ್ಗ್ಯಾ ಓಡ, ಹತ್ತು ಹತ್ತು ಕಿಲೋ ಉಳಿದಾಳ.
ಆ ಇಬ್ರು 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 ಹಂಚ್ಕೊ, ಒಂದ್ ರೊಟ್ಟಿ ಇದ್ರೆ ಇಬ್ರು ಹಂಚ್ಕೊಂಡ್ ತಿಂತೀವಿ.
ಅಂದ್ರ ಒಂದ ರೊಟ್ಟ್ಯಾಗ ಇಬ್ರು, ಒಂದ ಕಪ್ ಚಾದಾಗ ಇಬ್ರು.
ಆ ಒಂದ ರೊಟ್ಟ್ಯಾಗ ಇಬ್ರು ಇಬ್ರು ಒಂದ ಬಾಳೆಹಣ್ಣಾಗ ಇಬ್ರು ತಿಂತೀವಿ, ಒಂದ ಸೇಬು ಹಣ್ಣಾಗ ಇಬ್ರು
ಆ ಅಪ್ಪಿ, ಸೇಬು ತಿಂದ ತಿನ್ನುವ ಲೆಕ್ಕ, ಬಾಳೆಹಣ್ಣು ತಿನ್ಬೇಡ. ಅಲ್ಲ, ಒಂದ ಕಪ್ನೆ ಚಾ ಕುಡಿತೀರಿ, ಒಂದ ಹಾಸಿಗೆ ಮಕ್ಕೋತೀರಿ.
ಕುಡಿತೀವಿ. ಹೌದು, ಒಂದ ಅರ್ಬಿ ಇಬ್ರು ಅರ್ಧ ಅರ್ಧ.
ಅಲ್ಲ ಬೇ, ಒಂದ ಹಾಸಿಗೆ ಮಕ್ಕೋತೀರಿ, ಮತ್ತ ಅಧ್ಯಕ್ಷ ಎಲ್ಲಿ ಹೊಕ್ಕನ?
ಹಾಯ್ ಎಲ್ಲವ ಯವ್ವ.
ಏನು ಪುಣ್ಯ ಮಾಡಿ ಕಾಕ ನೀ?
ನೋಡ, ನೀ ಏನಾರ ನಾವು ನೋಡಿಲ್ಲ, ಮಾಡ್ಕೊಂಡ್ ಗಂಡ ಮನಿ ಮಾರ್ಕೋ, ಆಸ್ತಿ ಮಾರ್ಕೋ, ಹೊಲ ಮಾರ್ಕೋ, ಮನಿ ಮಾರ್ಕೋ, ಬಂಗಾರ ಸೌತಿ ಒಟ್ಟ ತರಬಾರ್ದು ನಮಗ.
ಆ ಹಾ
ಸೌತಿ ಬಂದ್ಲು ಹೆಣ ಎದ್ ನಿಂದ್ರತ್ ನೋಡು, ಒಟ್ಟ ಸೌತಿ ಬರಬಾರ್ದು.
ಅಪ್ಪಿ, ನಿನ್ನ ಕಾರಿಗೆ ಗಾಲಿ ಎಸದವು?
ನಾನು ನಾಲ್ಕು ಅದಾವ, ಫೋರ್ ಫೋರ್.
ಏ ಲೈಟ್ ಪೂರ ಬಂದ. ನಿನ್ನ ಕಾರಿಗೆ ಗಾಲಿ ಎಸದವು?
ಅವಿ ಎಷ್ಟು ಅದಾವಲ್ಲ?
ಅಕ್ಕ ನಾಕಕ್ಕ.
ಹಾ ನಾ ನಾಲ್ಕು ನಾಲ್ಕು.
ಈಕಿ ಕಾರಿನ ಕುಂತಿಲ್ಲ ಈಕಿ.
ಹಾಯ್ ಕಾರ್ಯಾಗ ಹೊಸ ಕಾರ್ ಐತ್ ನಮ್ದು.
ಮತ್ತ ಗಾಲಿ ಎಸದವು?
ನಾಲ್ಕು.
ಆಯ್ ಅಯ್ಯೋ, ಇವ ಇವ ಕಾರ್ ನೋಡಿಲ್ಲ ಇವ ಇವ ಬ್ಯಾರೆ.
ಐದು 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 ಐದು.
ಏ ಬಾಯ್ಲೆ, ಇವ ಕಾರಿಗೆ ಗಾಲಿ ಆಡದಂತ ಇವ ಬ್ಯಾರೆ ಏನ ನೋಡ್ಯ ನೀವ?
ಹಾ ಐ ಇನ್ನು ಐದು ಅದಾವು.
ಎಕ್ಸ್ಟ್ರಾ ಏನ್ ಇಟ್ರ?
ಇವ್ ಇವ್ ಎಷ್ಟು ಜಲ್ದಿ ಗೊತ್ತಾಗತ್ ನೋಡು ಲೈ.
ಏಯ್ ಅವೆಲ್ಲ ನಮಗ ಕೋಲ್ಡ್ ವರ್ಡ್ ಅವು ಸ್ಟೆಪ್ನಿ ನಿನಗೆ ಗೊತ್ತಿಲ್ಲ ಸುಮ್ಮನೆ.
ಹಾ ಆ ಸ್ಟೆಪ್ನಿ ಇಟ್ಟನ.
ಅದನ್ನ ಎದಕ್ ಕೊಟ್ರೆ ನಿಂಗೆ ಸ್ಟೆಪ್ನಿ?
ಎಲ್ಲಾರ ಪಂಚರ್ ಆದ್ರ ಗಾಡಿ ಕೈ ಕೊಟ್ರ, ಎಲ್ಲಾರ ನಿಂತ್ರ, ಎಲ್ಲಾರ ಗಾಳಿ ಚಲಾವಣೆ ಆಗ್ಲಿಕ್ರ ಹವಾ ಹೋದ್ರ ಆದ್ರ
ಅಂದ್ರೆ ಎಲ್ಲಾರ ಏನಾರ ಎಡವಟ್ಟಾದ್ರ ಸ್ಟೆಪ್ನಿ ಜೋಡ್ಸ್ಕೊಂಡು ಹೋಲಿ.
ಹಾ ಹಾ
ವಿಚಾರ ಮಾಡ ಪಲ್ಲು. ಎಷ್ಟು ಕೊಟ್ಟಿ? ಹನ್ನೆರಡು ಲಕ್ಷ ಅಲ್ಲ?
ಹ್ಞೂ ಮಾಮ.
ಹನ್ನೆರಡು ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ಕಾರಿನ ಟೈರ್ ಮ್ಯಾಗ ನಮ್ ಕಿಲ್ರಿ ಅಧ್ಯಕ್ಷರ ಸ್ಟೆಪ್ನಿ ಇಟ್ಕೊಂಡು ಊರೂರು ಅಡ್ಡಾಡ್ತಾಳಿ ಇವ್ ನವನಿಕಿ. ಇನ್ನು ನಿಯತ್ತಾಗಿ ನಾನು ಲವ್ ಮಾಡಿದೆ ಅವ್ನು ಕೂಡ ಒಬ್ಬವನು ಕೂಡ ಈ ಕಿರ್ತಾಳ ಅನ್ನಕ್ಕೆ ಏನು ಗ್ಯಾರಂಟಿ ಐತೋ ಕಾಕ?
ಯವ್ವ
ಅದಕ್ಕ ನಾವು ಊರಿಗೆ ಒಂದೊಂದು ಸ್ಟೆಪ್ನಿ ಇಟ್ಟಿವಿ ನಾವು ಈಗ.
ನೋಡಿಲ್ಲ, ಇಲ್ಲಿ ಕೇಳ, ಮನ್ಸಿಗೆ ಬಂದ್ ಹೆಣ್ಣು ಮನಿ ಮಾಡ್ತು ಅಂತ ಹೇಳ್ಯಾರ. ನನ್ನ ಮಾತು ಕೇಳ.
ಇನ್ನೋಡ್ ತೆಳಕ ಇನ್ನೋಡ್ ತೆಳಕ
ಹಾಗ
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ನಾವೇನೆ ಯಾವ ನಿಮಗ್ ನಗಿಯಾರ ಬರ್ತಾ ಏನ್ ನಗುದ ಇಲ್ಲ ನೀವು ಒಟ್ಟ.
ತಡಿ ತಡಿ, ರೊಟ್ಟಿ ಪಟ್ಟಿ ಮಾತು. ಅಯ್ಯ ನಾವು ಮನ್ಯಾಗ ರೊಟ್ಟಿ ಮಾಡಿ
ಏಯ್ ರೊಟ್ಟಿ ಅನ್ಬೇಡ, ತಲೆ ಕೆಡ್ತ ನಾನು.
ರೊಟ್ಟಿ ಮಾಡಿ ಬ್ಯಾಸರ ಆಗೈತಿ, ಅದಕ್ಕೆ ಕುಂತಿ.
ತಡಿ, ಇವ್ರ ಕಾಕಾರದ ಮುಗಿಲ್ ತಡಿ ಮೊದಲು. ಸುಳ್ಳ ಗುದ್ದಾಡ್ತಾರ ನೋಡಿ ಅವ್ರು. ಯಾಕಂತ ಕೇಳಿ ಹೇಳ್ತನ.
ಯಾಕ
ಅಲ್ಲ, ಹರಿದ್ ಹಂಚಿದ್ರೆ ಇಡೀ ಅವ್ರಿಗೆ ಯಾಕಳಿಕೆ ಸುಳ್ಳ ನನಗ ನನಗಂತ ಖಾಲಿ ಜಗಳ ಆಡ್ತಾರ ಇವ್ರು.
ಅಲ್ಲ, ನಮ್ಮ ಅಕ್ಕಗೆ ಆ ಥರ ಎಲ್ಲ ಮಾತಾಡಬೇಡ ನೀ.
ಏ ಬಾ ಇಲ್ ಬಾ.
ಹಾ, ಸ್ವ ನೌಕರಿದಾರಿ
ಕೊಡು, ನಾನು ನೌಕರಿದಾರಿ ಕೊಡ್ತೀನಿ.
ಒಂದು ಪ್ರಶ್ನೆ, ಏಯ್ ಒಂದ್ ಪ್ರಶ್ನೆ ಕೇಳ್ತೀನಿ, ಇಬ್ರು ಕರೆಕ್ಟ್ ಹೇಳ್ರಿ.
ಕೊಡ್ತೀವಿ ನಾವು. ಹಾ ಹೇಳು
ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ತಡಿ ಹೇಳಿ. ಆ ಆ ಹಿಟ್ಟು ಹಿಟ್ಟು ಸಾಣಿಸ್ಕೋಬೇಕು, ಹಿಟ್ಟು ಸಾಣಿಸ್ಕೋಬೇಕು.
ನೀ ಅಟ್ಟ ಬಾರಿಗೆಟ್ಟೆ ಎಲೆ ತಪ್ಪು.
ಆ ಏನು ಬೇ ಹೇಳ್ರಿ, ನಂಗೆ ಹೇಳ್ಕೊಡ್ರಿ.
ಯಾವ ಕರೆಕ್ಟ್ ಹೇಳ್ರಿ ಬೇ. ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು? ತಡಿ.
ಆ ನೀರು ಬಿಸಿ ಇಟ್ಕೋಬೇಕು.
ಯಾಕ ಬೇ? ಯಾಕ ಯಾಕ ಬೇ?
ಹಾ ತಡಿ. ಹಾಯ್
ಕುಂದ್ರ ಮಗ ಎಲ್ಲಿ ಹೋಗಲ್ಲ, ಇಲ್ಲೇ ಇರ್ತಾನ ಕುಂದ್ರ. ಯಾವ
ಹಾ
ಆ ಮೊದಲು ರೊಟ್ಟಿ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕ?
ಅವಿ ಏನು ಮಾಡ್ತಾರೆ? ಸಾಣಿಸ್ಕೋಬೇಕು.
ಅಕ್ಕ, ಅದ ಹಿಟ್ ಸೋಸ್ತಾರ ಅಕ್ಕ.
ಹಾ
ಹಾ ಹಿಟ್ಟು ಸೋಸುದ? ನಾ ಚಾ ಸೋಸುದು ಕೇಳಿ ನಾವ ಯವ್ವ, ಇದು ಹಿಟ್ಟು ಸೋಸುದು ಇವತ್ತು ಕೇಳಿದ್ನ.
ಅಲ್ಲ ಮತ್ತ ಹಿಟ್ ಸೋಸ್ತೀವಿ.
ಅಂದ್ರೆ ಏನದ್ರಾಗ ಹಳ್ಳ ಇರ್ತಾವ ನಾವು ಸೋಸಾಕ?
ಅಲ್ಲ, ತೌಡು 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 ಇರುತ್ತೆ.
ನಿಮ್ಮಿಬ್ರು ಕೂಡ ತೌಡು ತೆಗಿಬೇಕು ಈಗ ನಾ.
ತಡಿ ಕೇಳ್ತೀನಿ ಬಾವಿ. ಇವ ಹೇಳ್ಕೊಡ್ರಿ, ಏನ್ ಮಾಡ್ತಾರ ಫಸ್ಟ್?
ಒಬ್ ಒಬ್ರು ರೊಟ್ಟಿ ಮಾಡ್ದೇ ಇಲ್ಲ ನೀವು.
ಹಾ ತಡಿ ತಡಿ ಹೇಳ್ತೀನಿ. ಹಾ ಬೆಂಕಿ ಹಚ್ತಾರ.
ನಿಮ್ ಏನ್ ಮಾಡ್ತಾರ ಇನ್ನ ಮೇಳ
ಬೆಂಕಿ ಹಚ್ತೀವಿ, ಬೆಂಕಿ
ನಿಮ್ಮವ್ರ ಹಿಂಗ್ ಬೆಂಕಿ ಹಚ್ಚಿ ಹಚ್ಚಿ ಮನಿ ಯಾಡ್ಯಾಡ್ ಮಾಡ್ಯಾರ ಇವ್ರು ಅವ್ರ ಇವ್ರು.
ಅಲ್ಲ ತಡಿ ಇಲ್ಲೇ, ಮತ್ತ ನಾವು ಬೆಂಕಿ ಮಾಡ್ಲಿಕ್ರ
ರೊಟ್ಟಿ ಹೆಂಗ್ ಮಾಡ್ತೀನಿ? ನೀ ಏನ್ ಗಾಡಿ ಕುಳು ಬಡ್ದ ಮಾಡ್ತೀಯಲ್ಲ ರೊಟ್ಟಿ. ನಿಮ್ ತಂಗಿ ಕೈ ಕೊಡು, ಭಾಳ ಚಂದ ಹೇಳ್ತಾಳೆ ಆಕಿ.
ಅವಿ ಬಾಯ್ಲಿ ಹೆಂಗ
ಅಪ್ಪಿ ಬಾಯಿಲ್ಲ, ರೊಟ್ಟಿ ಹೆಂಗ್ ಮಾಡ್ತಾರ?
ಅಕ್ಕ.
ವಾ
ಹಾ
ರೊಟ್ಟಿ ಟಪ್ ಟಪ್ ಅಂತ.
ನಾವ್ ಅಲ್ಲಪ್ಪ ಹೆಂಗ್ ಮಾಡ್ತಾರ?
ಟಪ್ ಟಪ ಅಂತ ಮಾಡ್ತೀವಿ ನಾವು.
ಟಪ್ ಟಪ್ಪ.
ಹಾ, ಅದು ಸೌಂಡ್ ಹಂಗ ಬರ್ತೈತಿ. ರೊಟ್ಟಿ ಮಾಡೋ ಸೌಂಡ್ ಹಿಂಗ ಟಪ್ ಟಪ.
ಇದು ಅಪ್ಪಿ ನೀ ರೊಟ್ಟಿ ಮಾಡಿಲ್ ಬಿಡು, ನಂಗೆ ಗೊತ್ತಾತ್ ನೀ.
ಏ
ಆ ಇಲ್ಲ ಇಲ್ಲ ಇಲ್ಲ, ಈ ಲಟ್ಟಿಸ್ತೀವಿ ಲಟ್ಟಿಸ್ತೀವಿ.
ಆಯ್ತಡಿ, ಒಂದು ಸೇರಿಗೆ ಏಸು ರೊಟ್ಟಿ ಹಾಕು.
ಹೇಳ್ರಿ ಹೇಳ್ರಿ. ಆರ ಆ ನಂಗ ನೋಡಿಲ್ಲ, ಬಳ್ಳ ತೋರಿಸಿ ಸೊನ್ನಿ ಮಾಡ್ರಿ.
ಯಾರ ಹೇಳಿದ್ರಿ ಅಂದ್ರೆ ನಿಮ್ಮ ಮನೆದೇವ್ರ ರಾಣಿ.
ಆರ್
ಹಂಗಾರ ಮನುಷ್ಯರು ತಿನ್ನೋ ರೊಟ್ಟಿ ಅಲ್ಲ ಅವು ಕಾಕ. ಒಂದು ಸೇರಿನ್ಯಾಗ ಆರು ರೊಟ್ಟಿ ಹಾಕು ಅಂದ್ರೆ ಮನುಷ್ಯರು ತಿನ್ನುವ ಅಲ್ಲ ಅಲ್ಲ ಅವು.
ಎಷ್ಟ ನನ್ನ ಮರ್ಯಾದೆ ಹೊಂಟೈತಿ ಹೇಳ್ರಿ.
ಅದ ಐತೆ ನಿನಗ? ಅಲ್ಲಿ ಕೇಳಿದೆ.
ಐವತ್ತು ಐವತ್ತು ಐವತ್ತು.
ಹಾ ಐವತ್ತು ಐವತ್ತು
ಹಾಗಾರಪ್ಪಿ ನೀ ರೊಟ್ಟಿ ಒಂದು ಸೇರಿನ್ಯಾಗ ಐವತ್ತು ರೊಟ್ಟಿ ಮಾಡಿ ವಿಶ್ವ ದಾಖಲೆ ಬರೀ ನೀ ಬ್ಯಾಂಕ್ ನೀ.
ಎಷ್ಟು ಹಾಕೋಬಿ?
ನಿಮ್ಮವ್ರು ಮೊದಲು ಚಂದಾಗ ರೊಟ್ಟಿ ಮಾಡ್ತಿರಲ್ಲ ಗೊತ್ತಿಲ್ಲ, ಕೂಳು ಮಾಡ್ತಿರಲ್ಲ ಗೊತ್ತಿಲ್ಲ, ಅಡಿಗೆ ಮಾಡ್ತಿರಲ್ಲ ಗೊತ್ತಿಲ್ಲ. ಕೊಟ್ಟ ಮನೆಗೆ ಅತ್ತಿ ಅತ್ತಿ ಮಾವ ಒಳ್ಳೆ ಸೊಸೆಯಾಗಿ ಬದುಕ ಕಲೀರಿ ಮೊದಲು, ಸಾಕಟ್ಟ ಹೊಲ್ರಿ ಜೋರ ಚಪ್ಪಾಳೆ ಒಮ್ಮೆ.
ನಮ್ಮ ಅಕ್ಕ ಒಳ್ಳೆ ಸಸಿನೇ ಅದಾಳ. ಹಾ.
ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ ಗಾಯಕರು ನೀವು. ಓಕೆ, ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ತಂಡದ ನೃತ್ಯಗಾರ್ತಿ ಬೆಂಕಿಲತಾ ಅವ್ರನ್ನ ಬರಮಾಡಿಕೊಳ್ಳೋಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಬ್ಯಾಟ್ರಿ ಚಾರ್ಜ್ ಯಾರು ಅಪ್ಪ ಅವ್ರ? ಅಧ್ಯಕ್ಷ ನೀ ಎಟ್ ಬರಿಗೆ ಅಟ್ಯೋ ಆ ಹುಡ್ರಕಿನ್ನ ನೀನ ಅನಾಹುತಕ್ಕೆ ಹಾಕಿ ಹೊಡಿತಪ್ಪ. ಅಲ್ಲ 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 ಅಣ್ಣ, ದಯವಿಟ್ಟು ನಮ್ಮ ತಂಡದ ನೃತ್ಯಗಾರ್ತಿ ಬೆಂಕಿಲತಾ ಅವರು ದಯವಿಟ್ಟು ವೇದಿಕೆ ಬರ್ಬೇಕಂತ ಮಲಿ ಮನವಿ ಮಾಡ್ಕೊಳ್ತೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇನ್ನೋರ್ವ ಗಾಯಕರು ನಮ್ಮ ವೀರು ಜಮಖಂಡಿ ಅವರು ಕೂಡ ವೇದಿಕೆಗೆ ಬರ್ತಾರೆ ಅಂತ ಹೇಳ್ತಾ, ಯಾರು ಕೊಟ್ಟಾರ?
ಹಲೋ ಓಕೆ. ಅದೇ ತಡಿ, ನನಗೆ ಆಯರ ಬಂದವು ನೋಡಿ ಕೊಟ್ಟಾರ ನನಗೆ ಕಲೆ.
ಹಾ
ಆ ಮಹಾಸಿದ್ದಪ್ಪ ಸಿದ್ದಪ್ಪ ಗೋರ್ವಾರ್ ಬಿರಾದರ್.
ಏನ ಐ ತಡಿ, ಏನ
ಮಹಾಸಿದ್ದಪ್ಪ ಸಿದ್ದಪ್ಪ Biradar
I ಎಲ್ಲಿದೆಯಪ್ಪ ಕೈ ಎತ್ಕಕ್ಕ?
ಸಾಕಿನ್ ಜಿಗ್ ಜಿಗ್ ಜಿಗ್
ಆ ಏನ
ಜಿಗಿ ಜಿಗಿ.
ಆ ಜಿಗ ಜಿಗದ ಮಾಡ್ತಾನ ಅವ. ಆಯರ್ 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 ನಿನ್ನ ಕಲೆ ನೋಡಿ ಏನ್ ಕೊಟ್ಟಿಲ್ಲ ಅವ.
ನನ್ನ ಕಲೆ ನೋಡಿ.
ಏಯ್ ಕಲೆ ನೋಡಿ ಕೊಟ್ಟಿಲ್ಲ ಅವ.
ಹಾ
ಸಿದ್ದಪ್ಪ ಮಾವ ನಿನ್ನ ಸೈಜ್ ನೋಡಿ ಕೊಟ್ಟಾನವ.
ನಾವಲ್ಲಿ ಇವಂಗ್ ಬೇಕಾದ್ರೆ ಹೊಟ್ಟಿಗಿದ್ ಬಂದ್ರೆ ಹತ್ತು ರೂಪಾಯಿ ಈ ಮಾಲ್ ತಗೋ, ನಂಗೆ ತೊಂಬತ್ತು ರೂಪಾಯಿ ತಾ.
ಅಪ್ಪಿ ನನಗೆ ಹಿಮಾಲ ಇಲ್ಲ ಅಂದ್ರೆ ತಂದು ಕೊಡಾಕ ದೋಸ್ತರು ಅದಾರ ಇಲ್ಲಿ. ಒಂದ ಹಿಮಾಲ್ನ್ಯಾಗ ನಾಲ್ಕು ನಾಲ್ಕು ಮಂದಿ ಹಾಕೋತೀವಿ ನಾವು.
ಏ Okay, thank you, ಧನ್ಯವಾದಗಳು ನಿಮಗೆ ಸಿದ್ದಪ್ಪ ಅವರೇ, ತುಂಬಾ ಧನ್ಯವಾದಗಳು ತಿಳಿಸ್ತೀನಿ.
Thank you so much ಅಂತ ಹೇಳ್ತಾ,
ಓಕೆ.
ಹಾ ಬೆಂಕಿಲತ್ತ ಬೆಂಕಿಲತ್ತ ಲಘು ಬಾ, ನಮ್ ಕಾಕ ಕೈಯಲ್ಲಿ ಅಪಾಟ್ ಇಟ್ಕೊಂಡು ನಿಂತಾನ. ಹಾ ಬರ್ತಾಳ ಕಾಕ, ಬಂದ್ ಕೂಡ್ಲೆ ಬಾವು ಕಣ್ಸೇನ್ ಸುಮ್ರ. ದಯವಿಟ್ಟು ಅಣ್ಣ ಸ್ವಲ್ಪ ದಾರಿ ಮಾಡಿಕೊಡ್ರಿ ನಮ್ಮ ತಂಡದ ನೃತ್ಯಗಾರ್ತಿ. ಅದಕ್ಕಿಂತ ಪೂರ್ವದಲ್ಲಿ ಮತ್ತೊಂದು ಗೀತೆ ನಮ್ಮ ತಂಡದ ಗಾಯಕರು ಬಸವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ಕೇಳಿ ಆನಂದಿಸಿ.
ಹ್ಮ್, ಅದೀನಿ.
ನಮ್ಮ ಬಸು ಅವರು ಭಗವತಿ ನಮ್ಮ ಹನುಮಾಪುರ ಗ್ರಾಮಕ್ಕ ಮಗ ಆಗ್ಬೇಕ್ರಿ ಅವರು ಇವತ್ತ.